ಮೂವತ್ತ ಮೂವತ್ತ ಒಂದು ಬಾಲ್ ಅಲ್ಲಿ ಬರ್ತಾ ಇದೆ ಅದು.
ಕರೆಕ್ಟ್ ಗ್ಯಾಪ್ ಅಲ್ಲಿ, ಬಟ್ ಸೂಪರ್ ಎಫರ್ಟ್ ರಬಾಡ ಇಂದ.
ಜನ್ಮಕ್ಕೆ
ಏನ್ ಅಥ್ಲೆಟಿಸಿಸಮ್, ಅಜಿಲಿಟಿ! ಒಂದೇ ಕೈಲಿ ಹಿಡಿದು ಸ್ಲೈಡ್ ಮಾಡಿ ಬಾಲ್ ಎಸಿತಾರೆ ವಾಪಸ್ಸು.
ಖುಷಿ, ಮಕ್ಕಳು ಖುಷಿ ಪಡ್ತಾ ಇದ್ದೇವೆ ಅಂತಂದ್ರೆ ತಮಾಷೆ ಮಾತಾ?
ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿಸ್ತೀನಿ.
ದಪ್ ದಪ್ ದಬಾರ್ ಅಂತ ಬಾರಿಸ್ತಾ ಇದ್ದಾರೆ ಅಭಿಷೇಕ್ ಶರ್ಮಾ.
ಬದ್ಮಾಶ್.
ಮತ್ತು ಕೇನ್ ಡೇವಿಡ್ ಮಿಲ್ಲರ್ ಬದಲಾಯಿಸಿ.
ಬಾಳ ಮನಗೊಂದು ಬಗಳ ನಾಯಿ ಅಂತ ಇವಳನ್ನ ಹೆಂಗಪ್ಪ ಸಂಭಾಳ್ಸೋದು?
ಈ ಸತಿ ಬ್ಯಾಟ್ ಇಂದ ಬರ್ತಾ ಇದೆ ಮೊದಲ ಲೀಗಲ್ ಬೌಂಡ್ರಿ ಬರ್ತಾ ಇರುವಂತದ್ದು ವೃದ್ಧಮಾನ್ ಸಹ ಅವರ ಬ್ಯಾಟ್ ಇಂದ.
ಬೋಲ್ಟ್ ಆಗ್ಲಿ, ಅಂದ್ರೆ ಬರ್ಗಲ್ ಬರ್ಗರ್ ಆಗ್ಲಿ,
ಅಕ್ಕ.
ಕೇನ್ ವಿಲಿಯಮ್ಸನ್ ಅವರು ಮಧ್ಯದಲ್ಲಿ ಆಡ್ತಾ ಇದ್ರೆ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅಮೋಘವಾದ ಬ್ಯಾಟಿಂಗ್ ಪ್ರದರ್ಶನ, ನೂರ ಒಂದು ಬಾಲ್ ಅಲ್ಲಿ.
ಏನೋ ಹಂಗ್ ನೋಡ್ತಿದ್ಯಾ? ಈ ಏ ಮಂಜ, ಅಲ್ಲಿ ನೋಡು, ಯಾರೋ ಅಲ್ಲಿ ನಿನ್ ಫೋಟೋ ತೆಗಿತವ್ರೆ. ಈ ಫೋಟೋ ತೆಗೀದಲ್ಲ ಕಣೋ, ಸುಮ್ನಿರೋ, ಅಲ್ಲಿ ಬ್ಯಾಟಿಂಗ್ ಮಾಡ್ಲಿ ಅವರು. ಏ ನೀನ್ ನೋಡ್ತೀಯ? ಏ ರೋಹಿತ್ ಅಣ್ಣ, ನೋಡಿ ಅಣ್ಣ, ಅವ್ರಿಬ್ರೆ ಆವಾಗಿಂದ ಬ್ಯಾಟಿಂಗ್ ಮಾಡ್ತವ್ರೆ, ನಮ್ಗೆ ಬ್ಯಾಟಿಂಗ್ ಕೊಡ್ತಾ ಇಲ್ಲ. ಈ ಶಾಪ್ ಆಗ್ತೀನಿ, ನೆಕ್ಸ್ಟ್ ನೆಕ್ಸ್ಟ್ ಬಾಲ್ ಔಟ್ ಆಗ್ಬಿಡ್ಬೇಕು ಅವನು. ಏ ತಡಿ, ಓಂ ರೀಮ್ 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 ಶಶಿಕಲಾ ಪಟ್, ಏ ಔಟ್ ಆಗೋ ನೆಕ್ಸ್ಟ್ ಬಾಲೇ. ಅಷ್ಟೇ ಅಷ್ಟೇ, ಮುಗೀತು.
ಈ ಮುಗಲ್ ಬಣ್ಣಿ ಸುರಿಸ್ಬಿಡ, ಬೌಲಿಂಗ್ ನೀನು ಬಿಡು.
ಅಯ್ಯ ಆಯ್ತಣ್ಣ, thank you ಅಣ್ಣ. ನಿಂಗೆ ಐತಿ ಕಣ ಈಗ. ಲಬಕ್ ಚಿಕ್, ಏಯ್ ಹೊಡೆದ್ಬಿಟ್ನಾ? ಅಯ್ಯ, ನಿನಗ್ ಬ್ಯಾಟಿಂಗ್ ಸಿಕ್ಕಲ್ಲ ಅಂದ್ಬಿಟ್ಟು ನಮ್ಮನೆಲ್ಲ ಶಾಪ್ ಹಾಕ್ಬಿಟ್ಟು ಔಟ್ ಮಾಡ್ತೀಯ? ಸೂರ್ಯ, ಏ ಸೂರ್ಯ, ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ, ಹೋಗ. ಈ ಸಾಕ್ರು ಎಷ್ಟು ಜಗಳಾಡ್ತೀರ, ಕೊಡ್ರಿ ಇಲ್ಲಿ, ಬೌಲಿಂಗ್ ನಾನೇ ಮಾಡ್ತೀನಿ. ಏ ಕೆಂಚ, ನೆಗಡ್ಸ್ಬೇಡ, ಸುಮ್ಮನೆ, ನಾಚಿಕೆ ಐತೆ, ನಮ್ಮ ಹುಡುಗಿ ಬೇರೆ ನೋಡ್ತಾವಳ. ಎಲ್ಲ ಸೀರಿಯಸ್ ನಿಂತ್ಕೊಂಡು ಆಡ್ರ, ಅಣ್ಣ ಕಿರ್ಕೊಂಡು ನಿಂತ್ಕೊಬೇಡಿ ಇಲ್ಲಿ. ಒಂದೆರಡು ಮೂರು ನಾಲ್ಕಲ್ಲಿ ಇನ್ನೊಬ್ಬ ಇಲ್ಲಪ್ಪ, ಯಾ ನಾನೇ ಅಲ್ಲ ಯಾರು? ವಿಕೆಟ್ ಸಿಕ್ಬಿಡ್ತು, ನಮ್ಮ ಹುಡುಗಿ ಬೇರೆ ಖುಷಿ ಆಗ್ಬಿಡ್ತಾಳೆ, ನಗಾಡ್ತಾಳೆ. ಕೆಂಚ ನಾಗೆ ಗೊತ್ತಿಲ್ಲ ಕೊಡ, ವಿಕೆಟ್ ಸಿಕ್ತು ಅಂತ ತೆಗ್ಬಿಟ್ಟೆ. ಏ ಕೊಡ್ರಲ್ಲಿ ಬಾಲು ಚಿಂಟು, ನೆಗಡ್ಸ್ಬೇಡ, ಮುಚ್ಕೊಂಡು ನಿಂತ್ಕೊಳ್ಳ. ಚಿಂಟುಗೂ ವಿಕೆಟ್ ಸಿಕ್ಬಿಟ್ಟೈತೆ, ನಾನೇ ಬೌಲಿಂಗ್ ಮಾಡ್ತೀನಿ ಇವಾಗ. ನನಗೊಂದು ವಿಕೆಟ್ ಸಿಕ್ಬಿಟ್ರೆ ಮರ್ಯಾದೆ ಉಳ್ಬಿಡ್ತೈತೆ. ಏ ನಿಂತ್ಕೊಳ್ರ, ಏನೋ ನೋಡ್ತಿದ್ದೆ ತಗ ಅಲ್ಲಿ. ಏ ಕ್ಯಾಚ ಕ್ಯಾಚ್ ಹಿಡಿಯಾ, ಹಬ್ಬ ಹಿಡಿದ್ಬಿಟ್ಟ ಅಲ್ಲಿ. ಏ ಮನೆಗೆ ಹೋಗೋ ಮುಚ್ಕೊಂಡು, ಏ ಬ್ಯಾಟ್ ತಂದು ಕೊಡೋ ಅಂತೂ ಮುಗೀತು ಮ್ಯಾಚ್. ಮನೆಗೆ ಹೋಗ್ಬಿಟ್ಟು ಪಟಾಕಿ ಹೊಡೆದ್ಬಿಡ್ತೀನಿ ಇವಾಗ ಅಷ್ಟೇ.
ನಮಸ್ಕಾರ ಜಿಜಿ ಅವ್ರಿಗೆ.
ಹಾ ನಮಸ್ಕಾರ ನಮಸ್ಕಾರ. ಹಾ ಜಿ ಜಿ ಅಂತ ಎಂದ ಕರಿತೀರಾ? ಫುಲ್ ಹೆಸ್ರೇ ಕರೀರಿ, ಪರವಾಗಿಲ್ಲ.
ಹಾ, ನಿಮ್ ಫುಲ್ ಹೆಸರು ಗಂಡು ಗಂಭೀರ್ ತಾನೆ? ತೂ ಸರಿ, ಗೌತಮ್ ಗಂಡು. ತೂ ಏನ್ ಗುರು ನಿನ್ ಹೆಸರು?
ಪರವಾಗಿಲ್ಲ ಗುರು, ಜಿ ಜಿ ಅಂತಾನೆ ಕರೀರಿ.
ನೀವು ಮನೇಲಿ ಕ್ರಿಕೆಟ್ ಆಡ್ತೀರಲ್ಲ?
ಹಾ.
ಕ್ರಿಕೆಟ್ ಆಡ್ಬೇಕಾದ್ರೆ ಬ್ಯಾಟ್ ತಿಕ್ಕಿಡ್ಕೊಂಬಿಡಿ.
ಏನ್ ಗುರು ಹಿಂಗೆಲ್ಲ ಮಾತಾಡ್ತೀರಾ?
ಸುಮ್ನೆ ತಮಾಷೆಗೆ, ಬೇಜಾರ್ ಮಾಡ್ಕೊಂಡ್ರಾ?
ಇಲ್ಲ.
ಹಂಗನ್ ಸ್ಟಂಪು ತಗೊಂಡ್ ತಿಕ್ಕಿಡ್ಕೊಂಬಿಡಿ.